ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ official Pavan power K YouTube channel. ನಾನು ನಿಮ್ಮ ಪವನ್. ಎಲ್ಲರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರಬಹುದು, ಇದನ್ನು ಅಸೈನ್ಮೆಂಟ್ ಅಲ್ಲ, ಸಿನಿಮಾದ ಅನಾಲಿಸಿಸ್ ಮಾಡಿದ್ದು ಡಿಕೋಡ್ನ. ನೋಡುವ ಎಲ್ರಿಗಿಂತ ಒಂಚೂರು ಬುದ್ಧಿವಂತನ ಕಾಣಿಸ್ಕೊಳ್ಳೋಕ್ಕೆ. ಸೊ ದೇವರಣೆ ಆಗಲಿಲ್ಲ. ಇದು ನಾಳೆ ಕಾಲೇಜಲ್ಲಿ ಅಸೈನ್ಮೆಂಟ್ ಅಂತ ಕೊಟ್ಟರು ತೊಗೊಂಡ್ರು ತೊಗೊಬೋದು. U I think so ಎಲ್ಲ ಸಿನಿಮಾಗಳು ಸಾಕಷ್ಟು ನಾನು ವಿಡಿಯೋ ಮಾಡಿದ್ದೀನಿ, ಬಟ್ ಈ ವಿಡಿಯೋಗೆ ಏನು ಹೇಳಬೇಕಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ. ಅದು ಮ್ಯೂಸಿಕ್ ಹಾಕಿ ನೋಡುವ, ಏನಾದರೂ ತಲೆಯಲ್ಲಿ ಬರ್ಬೋದಾ ಅಂತ. ಸಾಕಷ್ಟು ಸಿನಿಮಾ ರಿವ್ಯೂ ಮಾಡಿದ್ದೀನಿ ನಾನು, ಬಟ್ ಇವತ್ತು ನಾನು ಸಿನಿಮಾ ನೋಡಿ ಶುಕ್ರವಾರ, ಶನಿವಾರ, ಇವತ್ತು ಭಾನುವಾರ, ಮೂರು ದಿನ ಟೈಮ್ ತೊಗೊಂಡಿದ್ದೀನಿ ಸಿನಿಮಾನ ಡಿಕೋಡ್ ಮಾಡಲಿಕ್ಕೆ. ಆದರೂ ತಲೆಗೆ ಹೋಗ್ತಾ ಇಲ್ಲ. ಫೋಕಸ್ ಮಾಡಿದೆ ಗುರುವೇ, ಎರಡು ಸಲ ಸಿನಿಮಾ ನೋಡಿದ್ದೀನಿ, ಫೋಕಸ್ ಆಗ್ತಾ ಇಲ್ಲ. ನನ್ನಷ್ಟು ಬುದ್ಧಿವಂತನೂ ಇಲ್ಲ, ನನ್ನಷ್ಟು ದಡ್ಡನೂ ಇಲ್ಲ ಅಂತ ಯೋಚನೆ ಮಾಡಿದರೆ ನಾನು ನೀನಾಗ್ಲಿಕ್ಕೆ ಸಾಧ್ಯವಿಲ್ಲ. ನೀವು ಸಿನಿಮಾ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಹೇಗಿತ್ತು ಅಂತ ಮೊದಲು ಕಮೆಂಟ್ ಮಾಡಿ. ಫೋಕಸ್ ಸಿಗ್ತಾ ಅನ್ನೋದನ್ನ ಚೂರು ಬೇಗ ಕಮೆಂಟ್ ಮಾಡಿ. ಸಿನಿಮಾ ಸಿನಿಮಾ ಆಗಿಲ್ಲ ಇದನ್ನು. ಸೊ ನಾವೆಲ್ಲ ಸಿನಿಮಾ ಕೂಡ ರಿವ್ಯೂ ಮಾಡ್ತಾ ಇರ್ತೀನಿ, ಬಟ್ ಈ ಸಿನಿಮಾ ರಿವ್ಯೂ ಮಾಡುವಂಥದ್ದಲ್ಲ, ರಿವ್ಯೂ ಮಾಡುವಂಥದ್ದು. ನಾನು ರಿವ್ಯೂ ಮಾಡಿದ್ದೀನಿ, ರಿವ್ಯೂನೂ ಮಾಡಿದ್ದೀನಿ. ಹಾಂ, ಸೊ you I, ನೀನು ನಾನು ಅಂತ ಉಪೇಂದ್ರ ಸರ್ ಅವರ ಒಂಬತ್ತು ವರ್ಷದ ಬಳಿಕ ಡೈರೆಕ್ಷನಲ್ಲಿ ಬಂದಂಥ ಸಿನಿಮಾ you I. Video ಸ್ವಲ್ಪ ಡೆಲ್ ಆಯ್ತಾ ಇದೆ ಅಲ್ಲ, ನಾನು ಪ್ರೋಮೋ ಕಟ್ಗಾದ್ರೂ ವೀಡಿಯೋ ಎಡಿಟ್ ಮಾಡೋಣ ಅಂದರೆ ನನಗೆ ಮಾತೇ ಬರ್ತಾ ಇಲ್ಲ, ಹಂಗಿದೆ ಸಿನಿಮಾ. ತಲೆಗೆ ಎಲ್ಲ ಹುಳ ಬಿಟ್ಟರೆ, ನಾನು ಅಂದ್ಕೊಂಡಿದ್ದೆ ಸರ್ ಹುಳ ಬಿಡ್ತಾರೆ ಅಂತ, ತಿಮಿಂಗ್ಳನ್ನೇ ಬಿಟ್ಬಿಟ್ಟಿದ್ದಾರೆ. ಯಾವುದೋ ಇಂಟರ್ವ್ಯೂಲ್ ಕೇಳಿದ್ರೆ, ಇಲ್ಲ ನಾನು ನಿಮ್ಮ ತಲೆಯಲ್ಲಿರೋ ಹುಳ ತೆಗಿಯೋಕ್ಕೆ ಟ್ರೈ ಮಾಡ್ತಿದ್ದೀನಿ, ನೀವು ನೋಡಿದ್ರೆ ಹುಳ ಬಿಡ್ತಿದ್ದೀರಾ ಅನ್ಕೊಂತಿದ್ದೀರಾ ಅಂತಿದ್ದೀರಾ, ಹೀಗೆ ಮಾತಾಡಿದ್ರು. ಮೈಕೆಲ್ಲ ಸರಿಯಾಗಿದೆ, ಬಟ್ ನಾನೇ ಸರಿ ಇಲ್ವಲ್ಲ ಇವತ್ತು. ಒಂದು ವೀಡಿಯೋಗೆ ಇಷ್ಟೊಂದು ಪ್ರಿಪ್ರೇಷನೂ ಇರಲಿಲ್ಲ ನಂದು, ಯಾವ ಪ್ರಿಪ್ರೇಷನು ಕೂಡ ನಾನು ಮಾಡ್ಕೊಳ್ಳೋಣಲ್ಲ, ಬಟ್ you I ಸಿನಿಮಾಗೆ ಇಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೊತಿದ್ದೀನಿ. ಟೈಮ್ ಕೊಡಿ ನೋಡುವ. ಸಿನಿಮಾ ಕಡೆ ಬರ್ತೀನಿ. You I ಇಲ್ಲಿ ನಾನು ಡಿಕೋಡ್ ಮಾಡ್ದಂಗೆ, ಸರ್ ಹೇಳ್ದಂಗೆ ಡಿಕೋಡ್ ಮಾಡಿ ಕ್ಲೈಮ್ಯಾಕ್ಸ್ ಮತ್ತು ಕೆಲವೊಂದಿಷ್ಟು ನಿಮ್ಗೆ ಅರ್ಥ ಆದಂತಹ ಸೀನ್ಸ್ಗಳನ್ನು. ಆ ಅರಮನೆಯೇ ವಿಧಾನಸೌಧ. ಅಲ್ಲಿ ರವಿಶಂಕರ್ ಅವರು, I mean ರಾಜಕೀಯದ ಮೈನ್ ಏನಂತಾರೆ ನಂಗೆ ಗೊತ್ತಿಲ್ಲ, ಸೊ ಅವರು ಇಲ್ಲಿ ಸಾಧು ಕೋಕಿಲ ಅವರು ಎರಡು ಕಡೆ ಇರ್ತಾರೆ, ಜೋಕರ್ ಆಗಿರ್ತಾರೆ. ಅವರು ಮೀಡಿಯಾ ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ. ಸೊ ಮೀಡಿಯಾ I mean ನಮಗೆಲ್ಲ ಊಟ ಹಾಕ್ತಿರೋದೇ ಅವರಲ್ವಾ, ಎಂಟರ್ಟೈನ್ಮೆಂಟ್ ಕೊಟ್ಟು ಸೆಲೆಬ್ರಿಟೀಸ್ದು ಹಾಗೆಯೇ ಕೆಲವೊಂದಿಷ್ಟು ಪೊಲಿಟಿಷಿಯನ್ಸು ಅವ್ರ ಬಗ್ಗೆ ವೀಡಿಯೋನ ಮಾಡಿ ನಮಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದು ಸ್ಟೋರಿ ಹೋಗ್ತಾ ಇರತ್ತೆ, ಪ್ಲಾಟ್ ಕಡೆ ಬಂದ್ಬಿಡ್ತೀನಿ. ಸೊ ಈ ಸ್ಟೋರಿಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಬರುತ್ತೆ. ಪ್ರಕೃತಿಗೆ ಸಾಮೂಹಿಕ ಅತ್ಯಾಚಾರ ಆಗತ್ತೆ. ಆ ಪ್ರಕೃತಿಗೆ ಅಂದರೆ ಯಾರು, ಸಿನಿಮಾ ನೋಡಿ ತಿಳ್ಕೊಳ್ಳಿ. ಆ ಪ್ರಕೃತಿಗೆ ಒಬ್ಬ ಮಗ ಹುಡ್ತಾನೆ. ಆ ಸ್ವಾಮೀಜಿ ಪ್ರಕಾರ ಹನ್ನೆರಡು ಗಂಟೆಗೆ ಹುಟ್ಟರೆ ಅವನು ಕಲ್ಕಿ ಭಗವಾನ್ ಆಗ್ತಾನೆ ಅಂತ. ಬಟ್ ಆ ಮಗು ಇದ್ದಿದ್ದು ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಹುಟ್ಟತ್ತೆ. ಐದು ನಿಮಿಷ ಬೇಗನೆ ಹುಟ್ಬಿಡತ್ತೆ, ಇವನು ಸತ್ಯವಂತ ಆಗ್ತಾನೆ ಅಂತ. ಆಯಿತಾ? ಹಾಗಾದರೆ ಆ ಮಗು ಐವತ್ತೈದು ನಿಮಿಷಕ್ಕೆ ಹುಟ್ಟತ್ತೆ. ಅವನ ಪ್ರಕಾರ ಸತ್ಯ, ಕಲ್ಕಿ ಹುಟ್ಟಲಿಲ್ಲ ಅಂತ. ಬಟ್ ಅಲ್ಲೊಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ನ ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೊಳ್ಳಿ. ಈ ಸಿನಿಮಾದಲ್ಲಿ ಸತ್ಯ ಗೆಲ್ಲತ್ತಾ ಅಥವಾ ಈ ಅಹಂಕಾರ ದುರಹಂಕಾರದ ಕೋಪ ಮೇಲೆ ಅತಿರೇಕ ಇರತ್ತಾ ಅನ್ನೋದು ನೀವು ಸಿನಿಮಾ ನೋಡಿ ತಿಳ್ಕೊಳ್ಳಿ. ನಾನೇನು ಹೇಳಕ್ ಹೋಗಲ್ಲ. ಯಾಕೆ ಅಂದರೆ ಅರ್ಥ ಆಗಿಲ್ಲ ಅಂತಲ್ಲ, ನಾನು ಅರ್ಥ ಮಾಡ್ಸೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಅಲ್ಲೊಂದು ಸೀನ್ ಬರುತ್ತೆ ಸಿನಿಮಾದಲ್ಲಿ, ಉಪೇಂದ್ರ ಸರ್ ಯಾವುದೋ ಒಂದು ಕತ್ತಲೆ, ಎಲ್ಲ ಕತ್ತಲೆ ಅಂತ ಹೇಳಿ ಅವರೊಬ್ಬರೇ ಹೇಗೋ ತಲೆ ಉಪಯೋಗಿಸಿ ಐಡಿಯಾ ಬರ್ತಾರೆ. ಬಟ್ ಹಿಂತಿರುಗಿ ನೋಡಿದ್ರೆ ಸಾವಿರಾರು ಜನ ಇರ್ತಾರೆ, ಅವ್ರು ಯಾರನ್ನೂ ಕೂಡ ಕಾಪಾಡೋದಿಲ್ಲ, ಅವರೇ ತಲೆ ಉಪಯೋಗಿಸ್ಕೊಂಡ್ ಬರಲಿ ಅಂತ. ಏ ಖುಷಿ ಸುಮ್ಮನಿರೋ. ಸೊ ನೀವು ಒಂದ್ಸಲ ಡಿಕೋಡ್ ಮಾಡಿ ಯೋಚನೆ ಮಾಡಿ. ನಾನು ಸಾಕಷ್ಟು ರಿವ್ಯೂಸ್ನ ನೋಡಿದೆ, ಇವ್ರು ಹೇಳಿದ ಅವ್ರು ಹೇಳಿದ್ನ ಇವ್ರು ಹೇಳ್ತಾ ಇಲ್ಲ. ಯಾಕೆ ಅಂದರೆ ಸಿನಿಮಾ ಒಬ್ಬೊಬ್ರಿಗೆ ಒಂದೊಂದು ಥರ ಅರ್ಥ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಸಿನಿಮಾದಲ್ಲಿ ಮೇಯ್ನ್ ಆಗಿ ತೋರಿಸಿರುವುದು ಇವತ್ತಿನ ಸಮಾಜದ ಬಗ್ಗೆ, ಹಾಗೇನೆ ಹಿಂದೇನಾಗಿತ್ತು, ಯಾಕೆ ಈ ಥರ ಆಗ್ತಾ ಇದೆ, ಹೀಗೆ ಮುಂದೆ ಬಿಟ್ಟರೆ ನಮ್ಮ ನಮ್ಮ ಸಮಾಜ ಎಲ್ಲಿಗೆ ಹೋಗುತ್ತೆ, ಎರಡು ಸಾವಿರದ ನಲವತ್ತರಲ್ಲಿ ಏನಾಗತ್ತೆ ಹೀಗೆ ಬಿಟ್ಟರೆ ಅನ್ನೋದನ್ನ ಡೀಟೇಲಾಗಿ ತೋರಿಸಿದ್ದಾರೆ. ಫೋಕಸ್ ಮಾಡಿ ಅಷ್ಟೇ, ತಲೆ ಕೆಡಿಸ್ಕೊಂಬೇಡಿ, ಫೋಕಸ್ ಮಾಡಿ. ಹಾಂ, ಸತ್ಯಕ್ಕೆ ಕಾಲ ಇದೆಯಾ ಇವತ್ತು? ಆ ಒಂದು ಪ್ರಪಂಚದಲ್ಲಿ ಸತ್ಯ ಇದ್ದಾಗ, ಜಾತಿ ಧರ್ಮದ ಅರಿವೇ ಇಲ್ಲದಾಗ, ಅದೇ ಅಹಂಕಾರದ ದುರಹಂಕಾರ ಸತ್ಯಕ್ಕೆ ಜಾತಿ ಧರ್ಮ ನೀತಿ ಅಂತ ಕೊಟ್ಟು ಅವೆಲ್ಲ ಅತಿರೇಕ ಆದಾಗ ಕೆಲವೊಮ್ಮೆ ಕಲ್ಕಿ ಭಗವಾನ್ ಬರಬೇಕಾಗತ್ತೆ ಬುದ್ಧಿ ಹೇಳಲಿಕ್ಕೆ. ಇನ್ನೊಂದು ಚೂರು ಮುಂದೆ ಬಂದು ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಡಿಕ್ಟ್ ಆಗದಿರೋರಿಗೆ ಆಗಿರೋರಿಗೆ ಅವ್ರಿಗೂ ಕೂಡ ಬುದ್ಧಿ ಹೇಳಲಿಕ್ಕೆ ಕಲ್ಕಿ ಭಗವಾನ್ ಎರಡು ರೀತಿಯಲ್ಲೂ ತೋರಿಸಿದ್ದಾರೆ. ಅಂದರೆ ಕತೆ ಒಳಗೆ ಕತೆ ಬರುವಂತಹ ಸಿನಿಮಾನೇ you I. ನನ್ನ ನಿನ್ನ ಕತೆ ಅಷ್ಟೇ ಇದು, ಬೇರೆ ಯಾರ ಕತೆನೂ ಅಲ್ಲ. ನನ್ನ ನಿನ್ನ, ನಾನು ನೀನು ಅಷ್ಟೇ ಈ ಸಿನಿಮಾದಲ್ಲಿರೋದು. ಸಿನಿಮಾ ನಾನು ಕೂಡ ಫುಲ್ ವಿಡಿಯೋ ಮಾಡಿದ್ದೀನಿ, ತೋರಿಸ್ಲಾ? ಅದೇ ನೀವು, ಅದೇ ನಾನು, ನಿಮ್ಮನ್ನೇ ನೀವು ಸಿ ಸಿನಿಮಾದಲ್ಲಿ ನೋಡ್ತೀರ ಅಷ್ಟೇ. ಅಂದರೆ ಒಂದು ಇನ್ವಾಲ್ವ್ಮೆಂಟ್ ಆಗತ್ತಲ್ಲ ಸಿನಿಮಾದಲ್ಲಿ, ಆ ಥರ ಕರ್ಕೊಂಡು ಹೋಗ್ಲಿಕ್ಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ಉಪ್ಪಿ ಸರಿಂದ ಮಾತ್ರ ಸಾಧ್ಯ ಅದು. ಆ ಕತೆ ಒಳಗೆ ಮುಳುಗಿದಾಗ ಏಯ್ ಏನು ಮಾಡ್ತಿದ್ಯಾ ನೀನು, ನೀನು ಮಾಡ್ತಿರೋದೇನು, ಅಲ್ಲಿ ನಡೀತಿರೋದೇನು, ಏಯ್ ನನ್ನನ್ನೇ ನೀನು ಮೀರ್ಸ್ಕೊಂಡು ಹೋಗ್ತಿದೀಯಲ್ಲ, ನನ್ನ ಕತೆ ಹೀಗೆ ಬರ್ತಿಲ್ಲ, ನನಗೆ ವೈಲೆನ್ಸ್ ಕೊಡು, ರಕ್ತ ಹರಿಸು ಅಂತ. ನಾನು ಆ ಥರ ಡೈರೆಕ್ಟರ್ ಅಲ್ಲ, ನಾನು ಜನಗಳಿಗೆ ಎರಡು ಗಂಟೆಯಲ್ಲಿ ರಿಯಾಲಿಟಿ ತೋರಿಸ್ತೀನಿ, ನಾನು ನನ್ನ ಜನ ಬುದ್ಧಿವಂತರಿದ್ದಾರೆ, ಎರಡು ಕಾಲು ಗಂಟೆಯಲ್ಲಿ ರಿಯಾಲಿಟಿ ತೋರಿಸ್ತೀನಿ ಅಂತ ಹೇಳ್ತಾರೆ. ಯಾಕೆ ಆ ಮಾತು ಬಂತು? ಜನ ಸಿಕ್ಕಾಪಟ್ಟೆ ಬುದ್ಧಿವಂತರಿದ್ದಾರೆ, ಸಿನಿಮಾನ ಅರ್ಥ ಮಾಡ್ಕೊತಾರೆ ಅಂತ. ಸ್ಟಾರ್ಟಿಂಗ್ನಲ್ಲೇ ಒಂದು ಲೈನ್ ಹಾಕಿದ್ದಾರೆ, ನೀವು ಬುದ್ಧಿವಂತರಾಗಿದ್ರೆ ಈ ಸಿನಿಮಾದಿಂದ ಎದ್ದು ಹೋಗಿ, ದಡ್ಡರಾಗಿದ್ರೆ ಪೂರ್ತಿ ನೋಡಿ ಅಂತ. ನಾವೆಲ್ಲರೂ ಕೂಡ ದಡ್ಡ ಬುದ್ಧಿವಂತರೇ, ಅಲ್ಲಿ ದಡ್ರು ಅಂತಲೂ ಹೇಳೋಕ್ಕಾಗಲ್ಲ, ಬುದ್ಧಿವಂತರು ಅಂತ ಹೇಳೋಕ್ಕಾಗಲ್ಲ. ಸಿ ಜಸ್ಟ್ ಅವ್ನು ಯಾವನೋ ಲೀಸರ್ ಪಾಸಿಂಗ್ ಅಂತ ಹೇಳಿ ಥಿಯೇಟ್ರ್ ಫಸ್ಟಿಂಗ್ನಲ್ಲೇ ಎದ್ದೋದ ಹುಡುಗ, ಎಲ್ಲ ಬುದ್ಧಿವಂತ ಅನ್ಕೊಂಬಿಟ್ಟು ಜೋರಾಗಿ ಚಪ್ಪಾಳೆ ಹೊಡೆಯಕ್ಕೆ ಹಿಡಿದ್ಬಿಟ್ರು. ಇದು ಕತೆ. ನಾವು ಹೀಗೆ ಜಾತಿ, ಧರ್ಮ, ಮತ, ನೀತಿ ಅಂತ ಹೋಗ್ತಾ ಇದ್ದರೆ ಯಾರೋ ಒಬ್ಬ ಲೀಡ್ರು ಬಂದು ಒಂದು ಹೀಗೊಂದು ಮಾಡ್ತಾನೆ ಅಂದರೆ, ನಮ್ಮನ್ನು ರೂಲ್ ಮಾಡ್ತಾನೆ ಅಂದರೆ, ನಮ್ಗೆ ರೂಲರೇ ಬೇಡ ಆಗಿತ್ತು, ಬಟ್ ರೂಲ್ ಮಾಡೋಕ್ಕೆ ಬರ್ತಿದ್ದಾನೆ ಅಂತಂದರೆ ಮುಂದೊಂದು ದಿವಸ ಹೀಗೆ ಆಗತ್ತೆ ಅನ್ನೋದನ್ನ ಸಖತ್ತಾಗಿ ತೋರಿಸಿದ್ದಾರೆ. ಇದನ್ನು ನಾವು ನೋಡು ಅರ್ಥ ಮಾಡ್ಕೊಂಡಿಲ್ಲ, ಇನ್ನೂ ಜಾತಿನೇ ಧರ್ಮನೇ ಅಂತ ಇದ್ದರೆ ಹೀಗೆ ಇರ್ತೀವಿ. ಹೀಗೆ ಒಂದಿನ ಒಂದೊತ್ತು ಬಾಳೆಹಣ್ಣಿಗೂ ಕೂಡ ಹೊಡೆದಾಡ್ಕೊತೀವಿ. ಮಂಗಳ ಗ್ರಹಕ್ಕೆ ಹೋಗುವಷ್ಟು ಜನ ಅಪ್ಡೇಟ್ ಆಗಿದ್ದಾರೆ, I mean update ಆಗಿದೆ ಭಾರತ. ಹ್ಞೂ ಆದರೂ ನಮಗೆ ಆ ಕಟ್ ಕರ ಹಿಡಿದಿರುವಂಥ ಗಲೀಜು ರಾಶಿಯಲ್ಲಿ ನಾವು ಕ್ರಿಕೆಟ್ನ ನೋಡ್ತೀವಿ. ಬ್ರೋ ಬ್ರೋ ಅಂತ ನಮ್ಮ ಡೆವಲಪ್ಮೆಂಟ್, I mean ಇಂಗ್ಲೀಷ್ನಲ್ಲೇ ನಮ್ಮದು ಕನ್ ಕನ್ವರ್ಸೇಷನ್ಗಳನ್ನು ಮಾಡ್ಕೊತಾ ಇರ್ತೀವಿ. ಏನು ಬ್ರೋ, ಹಾ ಬ್ರೋ ಅಂತ. ಕೆಟ್ಟ ಕೆರೆ ಹಿಡ್ದೋಗಿದೆ ಗುರುವೇ ಕಸ ರಾಶಿಯಲ್ಲಿ. ಆದರೂ ನಮ್ಮಲ್ಲಿ ಏನೂ ಒಂದು ಚೂರು ಬದಲಾವಣೆ ಇಲ್ಲ. ನಾವು ಅಷ್ಟೇ, ಸಮಾಜ ಹೇಗೆ ಬೇಕಾದರೂ ಇರಲಿ, ನಾವು ನಾವು ಆಗಿರೋಣ ಅಂತ ಸೋಷಿಯಲ್ ಮೀಡ್ಯಾದಲ್ಲಿ ನೋಡೋದೇ ನೋಡೋದು ರೀಲ್ಸ್ನ ಅಡಿಕ್ಟರ್ಸು. ಇನ್ನು ಸಿನಿಮಾದ ಡೈಲಾಗ್ಸ್ ಕಡೆ ಬರಲೇಬೇಕು. ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಹಣ್ಣು ಕಚ್ಚೋಕ್ಕೂ ಮುಂಚೆ ಹೆಣ್ಣು ಬಿಚ್ಚೋಕ್ಕೂ ಮುಂಚೆ ಸಿಕ್ಕಾಪಟ್ಟೆ ಮರ್ಯಾದೆ ಜಾಸ್ತಿ ಅಂತ, I mean ಬೆಲೆ ಜಾಸ್ತಿ ಅಂತ. ಡೈಲಾಗ್ಸ್ಗಳು ಸಖತ್ತಾಗಿ ಬರ್ದಿದ್ದಾರೆ. ಅಹಂಕಾರ ದೂರ, ಒಂದು ಸತ್ಯ ಒಂದು ಸುಳ್ಳು, ಅದು ನಿಮಗೆ ಬಿಟ್ಟಿದ್ದು, ಯಾವ್ದನ್ನ ಆಯ್ಕೆ ಮಾಡ್ಕೊತೀರಾ ಅಂತ. ನಾನು ಅರ್ಥ ಮಾಡ್ಕೊಂಡ ಹಾಗೆ ಸಿನಿಮಾ ಇಲ್ಲೇನು ಕಂಟ್ರೋಲ್ ಕಂಟ್ರೋಲ್ ಇಷ್ಟೇ ನನ್ನ ನನ್ನ ನಾನು ಅರ್ಥ ಮಾಡ್ಕೊಂಡಂಗೆ. ಇನ್ನೂ ಓವರಾಗಿ ಬಿಲ್ಡಪ್ ಕೊಟ್ಕೊಂಡು ಮಾತಾಡೋಕೆ ನನಗೆ ಅಷ್ಟೂ ಸಿನಿಮಾ ಅರ್ಥ ಆಗಿಲ್ಲ. ನಿಮಗೆ ಅರ್ಥ ಆಗಿದರೆ ಕಮೆಂಟ್ ಮಾಡಿ. ಈ ಈ ವಿಷಯದಲ್ಲಿ ಏನಾದರೂ ತಪ್ಪಾಗಿ ನಾನು ಮಾತಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂದರೆ ನಾನು ಬುದ್ಧಿವಂತ ಅಲ್ಲ, ದಡ್ಡ, ಅದಕ್ಕೆ ಸಿನಿಮಾ ನೋಡ್ಕೊಂಡು ಬಂದಿದ್ದು. ಸೊ ಹಾಗಾಗಿ ನಾನು ರಿವ್ಯೂ ನಾನು ಕೊಟ್ಟಿದ್ದೀನಿ. ಈ ಸಿನಿಮಾ ರಿವ್ಯೂ ಮಾಡೋದೆಲ್ಲ ಹೇಳಾಗಿದೆ, ನಾನು ರಿವ್ಯೂ ಮಾಡೋದು. ಮ್ಯೂಸಿಕ್ ಕಡೆ ಬರ್ತೀನಿ. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಅಲ್ಟಿಮೇಟ್. ಆ ಒಂದು ಸೀನ್ಸ್ಗೆ ಆ ಒಂದು ಮ್ಯೂಸಿಕ್ ಸಖತ್ತಾಗಿ ರಿಲೇಟೆಡ್ ಆಗಿ ಜನಗಳಿಗೆ ಒಂದು ಟಚ್ ಕೊಡುತ್ತೆ, ಅದನ್ನ ಕ್ಯೂರಿಯಾಸಿಟಿ ಒಂದು ಲೋಕಕ್ಕೆ ತಗೊಂಡೋಗುತ್ತೆ, ui ಲೋಕಕ್ಕೆ ಅದ್ಭುತವಾಗಿ. ಇಷ್ಟೇ ಸಿನಿಮಾ. ಕೊನೆಯದಾಗಿ, ನಾವು ಬದುಕ್ತಿರುವಂತಹ ಸಮಾಜದಲ್ಲಿ ಪ್ರಕೃತಿಗೆ ಸಾಮೂಹಿಕ ಅತ್ಯಾಚಾರವಾದಾಗ, ಸುಳ್ಳು, ಜಾತಿ, ನೀತಿ, ಧರ್ಮ, ರಾಜಕೀಯ ಇವೆಲ್ಲ ಅತಿರೇಕ ಆದಾಗ ಕೆಲವೊಂದು ಸಲ ಸತ್ಯನೇ ಸತ್ತೋಗ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನಮಗೆ ಬುದ್ಧಿ ಕಲ್ಸೋಕ್ಕೆ ಕಲ್ಕಿ ಭಗವಾನ್ ಬರಬೇಕು, ಬರ್ತಾನೆ.
ಹೀಗೆ ಬಿಟ್ಟರೆ ಸ್ವಲ್ಪ ಬದಲಾವಣೆ ತರ್ಕೊಳ್ಳೋಣ, ತಗೊಳ್ಳೋಣ ಬದಲಾವಣೆ ಜೀವನದಲ್ಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.